ಸರ್, ಏನಿದು ಉದ್ದೇಶ?
Triple four triple four nine four nine four.
ಇದು ಮನೆ ಮನೆ ಪೊಲೀಸ್ ಅಂತ ಸರ್. ಮನೆ ಮನೆ ಪೊಲೀಸ್ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರ ವತಿಯಿಂದ, ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಅಭಿಯಾನ ನಡೆಸ್ತಾ ಇದ್ದಾರೆ.
ಎಷ್ಟು ಜನ ಇರ್ತಾರೆ ಮನೇಲಿ?
ಅಂದ್ರೆ ನಿಮಗೆ ಮನೆಯಲ್ಲಿ ವಯಸ್ಸಾದವರು ಇರ್ತಾರೆ, ಅವರಿಗೆ ಸ್ಟೇಷನ್ಗೆ ಬರೋಕ್ಕಾಗಲ್ಲ.
ಹ್ಮ್
ಇಲ್ಲಿ ಮನೆಯಿಂದನೇ ನೀವು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಮನೆಗೆ ಬ ಅಲ್ಲಿ ಸ್ಟೇಷನ್ಗೆ ಬರೋಕ್ಕಾಗಲ್ಲ ನಿಮಗೆ. ಒಬ್ಬೊಬ್ರು ಸ್ಟೇಷನ್ಗೆ ಬರೋಕ್ಕೆ ಅವ್ರಿಗೆ ಟೈಮ್ ಸಿಗಲ್ಲ, ಇದು ಆಗಲ್ಲ. ಅವರು ಎಂಪ್ಲಾಯೀಸ್ ಇರ್ತಾರೆ, ಎಲ್ಲ ಕೆಲಸಕ್ಕೆ ಹೋಗ್ತಿರ್ತಾರೆ, ಅವ್ರಿಗೆ ಟೈಮೇ ಸಿಗಲ್ಲ, ಬಿಡುವ ಸಿಗಲ್ಲ.
ಹ್ಮ್
ಬರೋದು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ. ಅದಕ್ಕೋಸ್ಕರ ನೀವು ಇಮಿಡಿಯೇಟ್ ಆಗಿ ನೀವು ಯಾವಾಗ ನಿಮಗೆ ಏನಾದ್ರು ಪ್ರಾಬ್ಲಮ್ ಆದ್ರೂ ಒನ್ ಒನ್ ಟು ಹೊಯ್ಸಳ ಕಾಲ್ ಮಾಡಿದ್ರೆ ಹೊಯ್ಸಳ ಬರ್ತದೆ.
ಹ್ಮ್
ಹೊಯ್ಸಳ ರೆಸ್ಪಾನ್ಸ್ ಮಾಡಿದ್ರು ಕೂಡ ಇದು ನಾವು ಮೂರು ಜನ ಬೀಟ್ ಸಿಬ್ಬಂದಿಗಳಿದೇವಲ್ಲ, ಅವ್ರು ಯಾರಿಗಾರು ಒಬ್ಬರಿಗೆ ನೀವು ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಯಾರಾದ್ರೂ ಒಬ್ಬರು ರೆಸ್ಪಾನ್ಸ್ ಮಾಡ್ತಾರೆ.
ಓಕೆ.
ಅದರೊಳಗೆ ಬಂದ್ಬಿಟ್ಟು ನಿಮ್ಮ ಸಮಸ್ಯೆ ಏನಂತ ಅಂದ್ಬಿಟ್ಟು ನಾವು ಬಗೆಹರಿಸಿ ಹೋಗ್ತೇವೆ.
ಮತ್ತೆ ಅದರಲ್ಲಿ ಕ್ಯೂ ಆರ್ ಇದೆಯಲ್ಲ ಮೇಡಮ್, ಅದು ಜನಸ್ಪಂದನ ಅಂತ ಹೇಳ್ಬಿಟ್ಟು ಅದರಲ್ಲಿ ನೀವು ನಿಮ್ಮ ಒಂದು ಫೀಡ್ಬ್ಯಾಕ್ ನ ನೀಡ್ಬೋದು.
ಹ್ಮ್ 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 ಹ್ಮ್
ಪೊಲೀಸ್ ಪ್ರತಿಸ್ಪಂದನ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಅದರಲ್ಲಿ ಫೀಡ್ಬ್ಯಾಕ್ ನ ಸಹ ನೀವು ನೀಡ್ಬೋದು.
ಫೀಡ್ಬ್ಯಾಕ್ ಕೊಡ್ಬೋದು. ಓ
ಅಂದ್ರೆ ಎಲ್ಲ ಮನೆ ಮನೆಗೆ ಹೋಗಿ ನೀವು?
ಪ್ರತಿಯೊಂದು ಮನೆ ಮನೆಗೆ ಇದು ಒಂದು ಬೀಟ್ ನಾವು ಮಾಡ್ತಿದ್ದೀವಿ, ಹದಿನಾರನೇ ಬೀಟು.
ಹಾ, ಪ್ರತಿ
ಹಾ.
ಅದೇ ತರ ಒಂದರಿಂದ ಇಪ್ಪತ್ತು ಬೀಟ್ ಇದಾವೆ. ಅವರಿಗೆಲ್ಲ ಇಡೀ ನಮ್ಮ ವೈಯಾಲಿಕಾವಲ್ ಎಷ್ಟು ಲಿಮಿಟ್ಸ್ ಇದಾರಲ್ಲ, ಆ ಲಿಮಿಟ್ಸ್ ಎಲ್ಲರಿಗೆ ಒಂದಿಷ್ಟು ಸಿಬ್ಬಂದಿಗಳಿಗೆ, ಆ, ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಸಿಬ್ಬಂದಿಗಳಿಗೆ ಒಬ್ರು ಉಸ್ತುವಾರಿ ಅಧಿಕಾರಿ, ಆಮೇಲೆ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದಾರೆ.
ಹ್ಮ್
ಈ ತರ ಮನೆ ಮನೆ ಪೊಲೀಸ್ ಇದ್ರ ರೆಸ್ಪಾನ್ಸ್ ಹೆಂಗಿರುತ್ತೆ, ನಿಮಗೆ ಇದ್ರದ್ದು ಇದು ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು ಆಮೇಲೆ ನಿಮಗೆ ಇದು ಮಾಡ್ಬೋದು. ಅದ್ರಲ್ಲಿ ಕ್ಯೂ ಆರ್ ಕೋಡ್ ಇದೆಲ್ಲ ಅದನ್ನ ಸ್ಕ್ಯಾನ್ ಮಾಡ್ಬೋದು.
ನಿಮ್ಗೆ ಏರಿಯಾ ವಹಿಸಿರ್ತಾರ ಈ
ಡಿವೈಡ್ ಮಾಡಿ ಕೊಟ್ಟಿರ್ತಾರೆ.
ಡಿವೈಡ್ ಮಾಡಿ ಕೊಟ್ಟಿರ್ತಾರೆ.
ಓಕೆ, ಇದೀಗ ನಿಮ್ದು ವೈಯಾಲಿಕಾವಲ್.
ವೈಯಾಲಿಕ ನಾವು ವೈಯಾಲಿಕಾವಲ್
ವೈಯಾಲಿಕಾವಲ್ ಸ್ಟೇಷನ್
ಅದ್ರಲ್ಲಿ ನಕ್ಷೆ ಕೊಟ್ಟಿದ್ದಾರೆ,
ಸ್ಟೇಷನ್ದವ್ರೆ.
ಹಾ.
ನಕ್ಷೆ.
ಇವರು ಈ ಬೀಟ್ನ ಒಂದು ಉಸ್ತುವಾರಿ ಸಿಬ್ಬಂದಿಗಳು ಇವರು.
ವೈಯಾಲಿಕಾವಲ್
ಓಕೆ, ಈ ಬೀಟಿಗೆ ಈ ಏರಿಯಾಕ್ಕೆ ನೀವು ಉಸ್ತುವಾರಿಗಳು. Okay ma'am, okay sir.
ಇಲ್ಲಿದೆ ನೋಡಿ ಸರ್, ಈ ತರದ್ದು ಒಂದು ಮ್ಯಾಪ್ ಇದೆ.
ನಕ್ಷೆ ಕೊಟ್ಟಿರ್ತಾರೆ.
ಹಾ ಹಾ
ಇದು ಇಷ್ಟ್- ಇದಕ್ಕೆ ಉಸ್ತುವಾರಿ ನಾವು ಇರ್ತೀವಿ, ಹೊಯ್ಸಳ ಇರ್ತಾರೆ.
ಹಾ ಹಾ ಹಾ.
ಆದ್ರೆ ಇದಕ್ಕೆ ಈ ಏರಿಯಾಕ್ಕೆ ಇಷ್ಟು ಇಂತಿಷ್ಟು ಮ್ಯಾಪ್ ಇರೋ ಅಷ್ಟು ಇಷ್ಟು ಏರಿಯಾಕ್ಕೆಲ್ಲ ಇದ್ರ ನಮ್ಮ ಏರಿಯಾ ಇರುತ್ತೆ, ನಮ್ದು ನಮ್ಗೆ ಸಂಬಂಧಪಟ್ಟ ಏನಿದ್ರು ನಾವು ಜವಾಬ್ದಾರಿ, ನಾವು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತೀವಿ.
ಹ್ಮ್. ಏನಿದ್ರು ನೀವೇ ಜವಾಬ್ದಾರ.
ನೀವು ಏನ್ ಹೇಳ್ತೀರ, ಅವರು ಹಿರಿಯ ಅಧಿಕಾರಿಗಳಿಗೆ ಕನ್ವೆ ಮಾಡ್ತಾರೆ ಡೈರೆಕ್ಟ್ಲಿ.
ಹೌದೌದು, ಕೂಡಲೇ.
ಅವ್ರಿಗೆ ಅವರಿಂದ ಸಾಧ್ಯ ಆದ್ರೆ ಅವ್ರು ಬಗೆಹರಿಸ್ತಾರೆ, ಇಲ್ಲಾಂದ್ರೆ ನಮ್ಮ ಸೇನೆ ಹಿರಿಯ ಅಧಿಕಾರಿಗಳಿಗೆ ನಾವು ಅದನ್ನ ತಿಳಿಸ್ತೀವಿ, ಅವ್ರು ಅದನ್ನ ಬಗೆಹರಿಸ್ತಾರೆ.
ಸಮಸ್ಯೆ ಸಮಸ್ಯೆ ಅಲ್ಲಿ ರೀಚ್ ಆಗತ್ತೆ. ಹ್ಮ್
Thank you, thank you sir.
ಬನ್ನಿ.